ಮಾರಿಹಾಳ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂಪ್ಲೇನನ್ ಆಗಿ ಒಬ್ಬರು KSRTC bus driver ಇದ್ದಾರೆ. ಅವ್ರ ಕಂಪ್ಲೇಂಟಲ್ಲಿ ಅವರು ನಾಲ್ಕು ಐದು ಸ್ಟ್ರೇಂಜರ್ಸ್, ಅಂದರೆ ಅನ್ನೋನ್ ಅಕ್ಯೂಸ್ ಅಂತ ಅವರು ಕೇಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ಮಾರಿಹಾಳ್ ಪೊಲೀಸ್ ಸ್ಟೇಷನಲ್ಲಿ ಏನೋ ಒಂದು FIR ಆಗಿದೆ. ಆ ಕಂಪ್ಲೇಂಟ್ ಮೇಲೆ ಆಲ್ರೆಡಿ ಈಗ ನಾವು ನಾಲ್ಕು ಜನ ನಾವು ಸೆಕ್ಯೂರ್ ಮಾಡಿದ್ವಿ. ಈಗ ಆರ್ ಕಡೆಯಿಂದ, RP ಕಡೆಯಿಂದ ಮತ್ತೆ ನಾವು ಏನು ವಿಚಾರ ಮಾಡ್ತಾ ಇದ್ವಿ, ಈ ಘಟನೆ ಹೇಗೆ ಆಗಿದೆ, ಗಲಾಟೆ ಹೇಗೆ ಆಗಿದೆ, ಯಾಕೆ ಆಗಿದೆ, ಮತ್ತು ಬಹುಶಃ ಅವ್ರ ಜೊತೆಗೆ ಏನು RPಗಳು ಇದ್ದರೆ ಅಲ್ವಾ, ಇದು ಎಲ್ಲ ವಿಚಾರ ಈಗ ನಡೀತಾ ಇದೆ.
ಸರ್, ಎಷ್ಟು ಜನದ ಮೇಲೆ ಕೇಸ್ ಆಗಿದೆ ಸರ್?
ಕೇಸ್ ಅಂದರೆ ಅದು ಈ FIR ಪ್ರಕಾರ ಅವರು 4 to 5 accused ಅಂತ ಅನ್ನೋನ್ ಅವರು ಕೊಟ್ಟಿದ್ದಾರೆ. ಅವ್ರ ಹೆಸರು ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಅಂದರೆ 4 to 5 accused unknown ಅಂತ FIRದಲ್ಲಿ ಅವರು ಕೊಟ್ಟಿದ್ದಾರೆ.
ಯಾವ ರೀತಿ ತನಿಖೆ ನಡೀತಾ ಇದೆ ಸರ್? ಇವಾಗ ನಾಲ್ಕು ನಾಲ್ಕು ಜನರು ಬಂಧನದಲ್ಲಿ.
ಸಿ, ಕಂಪ್ಲೇನ್ದಲ್ಲಿ ಏನು ಅಲಿಗೇಷನ್ ಬಂದಿದೆ ಅಂದರೆ, ಅವರು ಬಸ್ ಹೋದಾಗ ಒಬ್ಬರು ಹುಡುಗಿ ಜೊತೆಗೆ ಅವರು ಜಗಳ ಆಗಿದೆ. ಇದರಲ್ಲಿ ಜಗಳ ಹೇಗೆ ಆಗಿದೆ, ಅವರು ಬೇರೆ ಭಾಷೆದಲ್ಲಿ ಮಾತಾಡ್ತಿದ್ದಾರೆ ಮತ್ತು ಇನ್ನೊಂದು ಪಾರ್ಟಿ ಅವರು ಬೇರೆ ಭಾಷೆದಲ್ಲಿ ಮಾತಾಡ್ತಿದ್ದಾರೆ. ಅವ್ರ ನಡುವೆ ಸ್ವಲ್ಪ ಇಶ್ಯೂ ಈ ಥರ ಬಂದಿದೆ, ನೀವು ಏನು ಮಾತಾಡ್ತಾ ಇದ್ರಿ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಈ ಪ್ರಾಬ್ಲಮಿಂದ ಇದು ಇಶ್ಯೂ ಕ್ರಿಯೇಟ್ ಆಗಿದೆ. ಮತ್ತು ಆಮೇಲೆ ಬಲ ಕುಂದ್ರಿದಲ್ಲಿ ಇದು ಗಲಾಟೆ ಆಗಿದೆ.
ಸರ್, ಇವಾಗ ಮತ್ತೆ ಕೌಂಟರ್ ಕೇಸ್ ಆಗಿದೆ, ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ಕೂಡ ಆಗಿದೆ.
ಕಾನೂನು ಕೇಸ್ ಕೂಡ ಒಂದು ನಿನ್ನೆ ರಾತ್ರಿ ಒಂದು ಬಂದಿದೆ. ಆ ಹುಡುಗಿ ಮೈನರ್ ಇದ್ದಾಳೆ. ಅದಕ್ಕೆ ಅವ್ರ ಕಡೆಯಿಂದ ಕೂಡ ಒಂದು ಕೇಸ್ ಕೊಟ್ಟಿದ್ದಾರೆ. ನನ್ನ ಜೊತೆಗೆ ಮಾತಾಡಿದಾಗ ಅವರು ಹೀಗೆ ಹಾಗೆ ಮಾತಾಡಿದರೆ, ಹೀಗೆ ಹಾಗೆ ಬೇರೆ ಬೇರೆ ಆ್ಯಕ್ಷನ್ ತೋರಿಸಿದ್ದಾರೆ ಅಂತ ಆ ಪ್ರಕಾರ ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಈಗ ಕರ್ವೇದವ್ರು ಸರ್ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಪೊಲೀಸರು ಏನೋ ಇನ್ವಾಲ್ವ್ ಆಗ್ತಾರೆ, ಪೊಲೀಸರು ಕೂಡ ಇದರ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಾ ಇಲ್ಲ, ಕೌಂಟರ್ ಕೇಸ್ ಅವರು ನಡೆಸಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್ ಕರ್ವೆದವರು.
ನೋಡಿ, ನಮ್ಮಲ್ಲಿ ಅಂದರೆ ಕೇಸ್ ಯಾವುದು ಬಂದರೆ, ಯಾರು ಕೊಟ್ಟಿದ್ರೆ, ಕಾನೂನು ಪ್ರಕಾರ ನಾವು ಕೇಸ್ ರಿಜಿಸ್ಟರ್ ಮಾಡಬೇಕು. ಆ ಥರ ಏನೂ ಇಲ್ಲ. ಒಂದು ಸರಿ ಕೇಸ್ ರಿಜಿಸ್ಟರ್ಡ್ ಆದರೆ ಅವ್ರ ಮೇಲೆ ಸಜಾ ಬರುತ್ತೆ, ಅವ್ರ ಮೇಲೆ ಪನಿಷ್ಮೆಂಟ್ ಬರುತ್ತೆ. ನಾವು ತನಿಖೆ ಮಾಡ್ತೀವಿ ನಿಜವಾಗಲೂ.